ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಅದ್ಧೂರಿಯಾಗಿ ಸಾಗ್ತಾ ಇದೆ. ಜಂಬೂ ಸವಾರಿ ಮೆರವಣಿಗೆಗೆ ಕೇವಲ 2 ದಿನ ಮಾತ್ರ ಬಾಕಿ ಇದೆ. ಅರಮನೆ ಅಂಗಳದಲ್ಲಿ ಜಂಬೂ ಸವಾರಿಗೆ ರಿಹರ್ಸಲ್ ಅನ್ನ ಮಾಡಿಸಲಾಗ್ತಾ ಇದೆ. ಅಂಬಾರಿ ಹೊರುವಂಥ ಅಭಿಮನ್ಯುಗೆ ಪುಷ್ಪಾರ್ಚನೆಯ ತಾಲೀಮು ನಡೆಸಲಾಗ್ತಾ ಇದೆ. ಗಾರ್ಡ್ ಆಫ್ ಆನರ್ ಪುಷ್ಪಾರ್ಚನೆ ಸೇರಿದಂತೆ ಪ್ರಮುಖ ತಾಲೀಮುಗಳನ್ನು ನಡೆಸಲಾಗ್ತಾ ಇದೆ. ಜಂಬೂ ಸವಾರಿಗೆ ತಯಾರಾಗಿರುವಂಥ ಅಭಿಮನ್ಯು ಮತ್ತು ಟೀಮ್ಗೆ ಸಕಲ ತಯಾರಿಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅರಮನೆಯ ಅಂಗಳದಲ್ಲಿ ಗಜಪಡೆ ಅಶ್ವದಳದಿಂದ ಈ ತಾಲೀಮು ಶುರುವಾಗಿದೆ. ಅಭಿಮನ್ಯುಗೆ ಎಡಬಲದಲ್ಲಿ ಸಾಗಿದ ಕಾವೇರಿ ಮತ್ತು ರೂಪ. ಜಂಬೂ ಸವಾರಿಗೆ ಆ ಮೆರವಣಿಗೆಯ ಅಂತಿಮ ರಿಹರ್ಸಲ್ ನೋಡ್ತಾ ಇದ್ದೀರಿ ನೀವು.
ಏನು ಅಡ್ಡ ಇಲ್ಲಿಂದ ಬರ್ತಾ ಇದ್ದೆ? ಏನು ಅಂಬಾರಿ ಇದ್ದೀನ ನಾನು? ಏನೋ ತೋರ್ಸ್ಕೊಬಿಡ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಎರಡೇ ದಿನ ಬಾಕಿ ಇರತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಅರಮನೆಯ ಅಂಗಳದಲ್ಲಿ ಅಂತಿಮ ಹಂತದ ಜಂಬೂ ಸವಾರಿ ಮೆರವಣಿಗೆಯ ರಿಹರ್ಸಲ್ ಅನ್ನ ಮಾಡಲಾಗಿರ್ತಕ್ಕಂಥದ್ದು. ದೃಶ್ಯದಲ್ಲಿ ಕೂಡ ನಾವು ಕಾಣಬಹುದು, ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಆನೆಗಳು ಈಗಾಗಲೇ ಎಲ್ಲ ರೀತಿಯಾದಂತಹ ತಾಲೀಮನ್ನು ಕೂಡ ಮುಗಿಸುವಂತಹ ಮೂಲಕ ಅಂತಿಮ ಹಂತದ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗಿಯಾಗಲಿಕ್ಕೆ ಫಿಟ್ ಅಂಡ್ ಫೈನ್ ಆಗಿರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಈಗಾಗಲೇ ಪುಷ್ಪಾರ್ಚನೆಯನ್ನ ಮಾಡಿಸಿಕೊಳ್ಳುವ ಮುಖಾಂತರ ಕ್ಯಾಪ್ಟನ್ ಅಭಿಮನ್ಯು ಆನೆ ಜೊತೆಗೆ ಕುಮ್ಕಿ ಆನೆಗಳಾಗಿ ಲಕ್ಷ್ಮಿ ಮತ್ತು ಕಾವೇರಿ ಆನೆ ಇರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಇವತ್ತು ಅಧಿಕಾರಿಗಳು ಗಜಪಡೆಯನ್ನ, ಅಶ್ವಾರೋಹಿ ದಳವನ್ನ ಜೊತೆಗೆ ಪೊಲೀಸರ ಪಡೆಯೊಂದಿಗೆ ಪಥಸಂಚಲನವನ್ನು ಮಾಡುವ ಮುಖಾಂತರ ಜಂಬೂ ಸವಾರಿ ಮೆರವಣಿಗೆಯ ದಿನ ಯಾವ ರೀತಿಯಾಗಿ ಜಂಬೂ ಸವಾರಿ ಮೆರವಣಿಗೆ ಸಾಗುತ್ತೋ ಅದೇ ರೀತಿಯಾದಂತಹ ಒಂದು ತಾಲೀಮನ್ನ ಮಾಡಲಾಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಜಂಬೂ ಸವಾರಿ ಮೆರವಣಿಗೆ ಸಾಕ್ತಕ್ಕಂಥದ್ದು ಅಂತ ಹೇಳಿದ್ರೆ ಅದು ಗತವೈಭವವನ್ನ ಕಣ್ತುಂಬಿಕೊಳ್ತಕ್ಕಂಥ ಒಂದು ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಜಂಬೂ ಸವಾರಿ ಮೆರವಣಿಗೆಗೆ ಪುಷ್ಪಾರ್ಚನೆಯಾಗುವಂತಹ ಸಂದರ್ಭದಲ್ಲಿ ಆನೆಗಳು, ಅಶ್ವಾರೋಹಿ ದಳಗಳು ಯಾವೂ ಕೂಡ ಸದ್ದುಗದ್ದಲಕ್ಕೆ, ಭಾರಿ ಶಬ್ದಕ್ಕೆ ಹೊಂದಿಕೊಳ್ಳುವಂತಹ ರೀತಿಯಲ್ಲಿ ಅವಕ್ಕೆ ಈಗಾಗಲೇ ತಾಲೀಮನ್ನು ಕೊಡಲಾಗಿರ್ತಕ್ಕಂಥದ್ದು. ಹೀಗಾಗಿ ನಾಳಿದ್ದು ಇರತಕ್ಕಂಥ ಜಂಬೂ ಸವಾರಿ ಮೆರವಣಿಗೆಗಾಗಿ ಇವತ್ತು ಅಂತಿಮ ಹಂತದ ಜಂಬೂ ಸವಾರಿ ಮೆರವಣಿಗೆಯ ಒಂದು ರಿಹರ್ಸಲ್ ಅನ್ನ ಮಾಡಲಾಯಿತು. ಅದರಲ್ಲೂ ಕೂಡ ಅಭಿಮನ್ಯು ಆನೆಯನ್ನು ಚಿನ್ನದ ಅಂಬಾರಿಯನ್ನು ಹೊತ್ತು ಬರ್ತಾನೆ. ಆ ಒಂದು ಸಂದರ್ಭದಲ್ಲಿ ಆನೆಗೆ ಪುಷ್ಪಾರ್ಚನೆಯನ್ನು ಮಾಡ್ತಕ್ಕಂಥದ್ದು ಏನಿರುತ್ತೆ ಅಂದ್ರೆ ಚಾಮುಂಡೇಶ್ವರಿ ದೇವಿಗೆ ಪುಷ್ಪಾರ್ಚನೆಯನ್ನು ಮಾಡ್ತಕ್ಕಂಥದ್ದು ಏನಿರುತ್ತೆ ಅದೇ ಮಾದರಿಯಲ್ಲಿ ಇವತ್ತು ಪುಷ್ಪಾರ್ಚನೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಯಿತು. ಆ ಒಂದು ಸಂದರ್ಭದಲ್ಲಿ ರಾಷ್ಟ್ರಗೀತೆ ಮೊಳಗತ್ತೆ. ರಾಷ್ಟ್ರಗೀತೆ ಮೊಳಗುವಂತಹ ಸಂದರ್ಭದಲ್ಲಿ 21 ಬಾರಿ ಕುಶಾಲತೋಪನ್ನು ಸಿಡಿಸುವಂತಹ ಒಂದು ಕಾರ್ಯ ಆಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಸಂದರ್ಭದಲ್ಲಿ ಆನೆಗಳು, ಅಶ್ವಾರೋಹಿ ಪಡೆ ಇವಾವು ಕೂಡ ಬೆದರದಿರೋ ರೀತಿಯಲ್ಲಿ ತಾಲೀಮನ್ನು ಕೊಡ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅಂತಿಮ ಹಂತದ ರಿಹರ್ಸಲ್ ಅನ್ನ ಮಾಡಲಾಗಿರ್ತಕ್ಕಂಥದ್ದು. ರಿಹರ್ಸಲ್ನಲ್ಲಿ 14 ಆನೆಗಳು ಕೂಡ ಭಾಗಿಯಾದವು. ಭಾಗಿಯಾಗುವ ಮುಖಾಂತರ ತಮ್ಮ ತಾಲೀಮನ್ನ ಯಶಸ್ವಿಗೊಳಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡುವ ಮುಖಾಂತರ ಉನ್ನತಾಧಿಕಾರಿಗಳಿರ್ಬೋದು, ಜೊತೆಗೆ ಸಚಿವದ್ವಯರಿರ್ಬೋದು, ಇವರೆಲ್ಲರಿಗೂ ಕೂಡ ನಾವು ದಸರಾವನ್ನ ಅದ್ಧೂರಿಯಾಗಿ ಮಾಡಲಿಕ್ಕೆ ತಯಾರಿದ್ದೇವೆ ಅನ್ನೋ ಒಂದು ಸಂದೇಶವನ್ನ ಇವತ್ತಿನ ತಾಲೀಮಿನ ಮೂಲಕ ಈ ಒಂದು ಗಜಪಡೆ ಕೊಟ್ಟಿರ್ತಕ್ಕಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಈ ಒಂದು ತಾಲೀಮನ್ನು ಕೂಡ ಕಣ್ತುಂಬಿಕೊಳ್ಳಿಕ್ಕೆ ಜನ ಬಂದಿರತಕ್ಕಂಥದ್ದು. ಜೊತೆಗೆ ಬಹಳ ಮುಖ್ಯವಾಗಿ ಅರಮನೆಯ ಅಂಗಳದಿಂದ ಬನ್ನಿ ಮಂಟಪದವರೆಗೆ ಸುಮಾರು 5 ಕಿಲೋಮೀಟರ್ವರೆಗೆ ಈ ಜಂಬೂ ಸವಾರಿ ಮೆರವಣಿಗೆ ಸಾಗುತ್ತೆ. ಸಾಕಷ್ಟು ಸ್ತಬ್ಧ ಚಿತ್ರಗಳಿರಬಹುದು, ಜನಪದ ಕಲಾತಂಡಗಳಿರಬಹುದು, ಇವೆಲ್ಲವೂ ಕೂಡ ಸಾಗುತ್ತವೆ. ಅದನ್ನೆಲ್ಲವನ್ನು ಕೂಡ ಕಣ್ತುಂಬಿಕೊಳ್ಳಿಕ್ಕೆ ಇರತಕ್ಕಂಥದ್ದು ಕೇವಲ 2 ದಿನ ಬಾಕಿ ಇರತಕ್ಕಂಥದ್ದು. ಹೀಗಾಗಿ ಅರಮನೆಯ ಅಂಗಳದಲ್ಲಿ 14 ಆನೆಗಳು, ಅಶ್ವಾರೋಹಿ ಪಡೆ, ಜೊತೆಗೆ ಪೊಲೀಸರ ಒಂದು ಪಥಸಂಚಲನ, ಇದೆಲ್ಲವನ್ನು ಕೂಡ ಇವತ್ತು ತಾಲೀಮಿನ ಮೂಲಕ ಮಾಡಲಾಗಿರ್ತಕ್ಕಂಥದ್ದು. ಆ ಮೂಲಕ ದಸರಾ ಜಂಬೂ ಸವಾರಿ ಮೆರವಣಿಗೆಗೆ ಅರಮನೆ ನಗರಿ ಈಗ ಸಿದ್ಧಗೊಂಡಿರ್ತಕ್ಕಂಥದ್ದು. ಮುಖ್ಯವಾಗಿ ಅಕ್ಟೋಬರ್ 2ನೇ ತಾರೀಕು ಜರುಗುವಂತಹ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆಗೆ ಈಗಾಗಲೇ ಸಾಂಸ್ಕೃತಿಕ ನಗರಿ ಮೈಸೂರು ಸಜ್ಜಾಗಿರ್ತಕ್ಕಂಥದ್ದು. ಅಂತಿಮ ಹಂತದ ಜಂಬೂ ಸವಾರಿ ಮೆರವಣಿಗೆ ತಾಲೀಮನ್ನು ಕೂಡ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಆನೆಗಳು ಯಶಸ್ವಿಯಾಗಿ ಪೂರ್ಣಗೊಳಿಸಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಪುಷ್ಪಾರ್ಚನೆಯನ್ನ ಮಾಡಿದಂತಹ ಕಮಿಷನರ್ ಅವರು ಇರಬಹುದು, ಜೊತೆಗೆ ಅರಣ್ಯಾಧಿಕಾರಿಗಳಿರಬಹುದು, ಉನ್ನತ ಅಧಿಕಾರಿಗಳೇನಿದ್ದಾರೆ, ಆನೆಗಳು ಜೊತೆಗೆ ಅಶ್ವಾರೋಹಿ ಪಡೆ ಇರಬಹುದು, ಅವರು ಸಿದ್ಧತೆ ಮಾಡಿಕೊಂಡಿರ್ತಕ್ಕಂಥ ಪಥಸಂಚಲನ ಇರಬಹುದು, ಇದೆಲ್ಲವೂ ಕೂಡ ಯಶಸ್ವಿಗೊಂಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ಬಾರಿ ಅದ್ಧೂರಿಯ ದಸರಾ ಅದ್ಧೂರಿಯಾಗಿ ಜರುಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಅವರು ಸಂತಸವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಜಂಬೂ ಸವಾರಿಯ ಒಂದು ಗತವೈಭವ ಕಣ್ತುಂಬಿಕೊಳ್ಳಿಕ್ಕೆ 2 ದಿನ ಬಾಕಿ ಇರತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, TV5 Mysuru.